ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ನನ್ನ ಪರಿಚಯ ನಿಮಗಿಲ್ಲ ಅಂದರೆ ನನ್ನ ಹೆಸರು ಲತಾ, ನನ್ನ ಹಸ್ಬೆಂಡ್ ಮಲ್ಲಿಕಾರ್ಜುನ್, ಹಾಗೆ ನಮ್ಮ ಬೇಬಿ ಯುಕ್ತಿ. ನಾವಿರೋದು ಜರ್ಮನಿಯಲ್ಲಿ, ಅಲ್ಲಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀವಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಎಲ್ರಿಗೂ ಇವತ್ತಿನ ವ್ಲಾಗ್ಗೆ ಸ್ವಾಗತ. ಇವತ್ತು ನಾನು ಸುಸ್ವಾಗತ. ಇವತ್ತು ನಾನು ಏನು ತೋರಿಸ್ತಿದ್ದೀನಿ ನಿಮಗೆಲ್ಲ ಅಂದರೆ, ಆ್ಯಕ್ಚುಲಿ ನಾವು ನಾಳೆ ಟ್ರಿಪ್ ಹೋಗ್ತಾ ಇದ್ದೀವಿ. ಈ ವರ್ಷದ ಎರಡನೇ ಟ್ರಿಪ್ಪು, ಅಂದರೆ ಔಟ್ ಆಫ್ ಕಂಟ್ರಿ ಅಂತ ಕನ್ಸಿಡರ್ ಮಾಡಿದ್ರೆ ಎರಡನೇ ಟ್ರಿಪ್ಪು. ಸೊ ನಾವು ಎಲ್ಲ ಏನು ಲಗೇಜ್ ಪ್ಯಾಕ್ ಮಾಡ್ಕೊತಾ ಇದ್ವಿ. ಹೇಗೆ ಅಂದರೆ ಸ್ಪೇಸ್ನ ಸ್ವಲ್ಪ ಸ್ಪೇಸಲ್ಲೇ ಚೆನ್ನಾಗಿ ಎಲ್ಲ ಸ್ಪೇಸ್ನ ನೀಟಾಗಿ ಯೂಸ್ ಮಾಡಿಕೊಂಡು ಆರ್ಗನೈಸ್ಡಾಗಿ ಪ್ಯಾಕಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ನಾನು ತೋರಿಸ್ತೀನಿ ನಿಮಗೆ. ಈ ಥರ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಅಂದರೆ ಟ್ರಿಪ್ ಹೋದಾಗ ಎಲ್ಲಾದರೂ ಬೇಗ ಬೇಗ ನಿಮ್ಗೆ ಯಾವ ಡ್ರೆಸ್ ಬೇಕು ಅಂತೆಲ್ಲ ಬೇರೆ ಡ್ರೆಸ್ ಎಲ್ಲ ಗಜಿಬಿಜಿ ಮಾಡೋದು ಆ ಥರ ಎಲ್ಲ ಏನೂ ಆಗಲ್ಲ, ನೀಟಾಗಿರುತ್ತೆ. ಸೊ ನೀವು ಯೂಸ್ ಮಾಡಿರೋ ಕ್ಲಾತ್ಸು ಕೂಡ ನೀಟಾಗಿ ಇಡ್ಬೋದು, ಬಂದು ಎಲ್ಲದನ್ನು ನೀಟಾಗಿ ವಾಶ್ಗೆ ಹಾಕ್ಬೋದು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾವು ಇವಾಗ ಹೋಗ್ತಿರೋದು 3 ನೈಟ್ 4 ಡೇಸ್ಗೆ. ಸೊ 4th day ವಾಪಸ್ ಬರ್ತೀವಿ, ಆಲ್ಮೋಸ್ಟ್ ನೈಟ್ ಆಗಿರುತ್ತೆ, ಆ ಥರ ಹೋಗ್ತಿರೋದು. ಇವಾಗ ನಾನು ಇಲ್ಲೊಂದು 4 ಪೇರ್ಸ್ ಡ್ರೆಸ್ ಇಟ್ಕೊಂಡಿದ್ದೀನಿ, ಅಂದರೆ ಹೊರಗಡೆ ಹಾಕ್ಕೊಳ್ಳೋದು, ಮನೇಲಿ ಹಾಕ್ಕೊಳ್ಳೋದು ಒಂದು 2 ಪೇರ್ಸ್ ಇಟ್ಕೊಂಡಿದ್ದೀನಿ. ಸೊ ಇವಾಗ ನಾರ್ಮಲಾಗಿ ಈ ಥರ ಒಂದು ಟ್ರಾಲಿನೋ ಏನಾದರೂ ಇಟ್ಕೊಂಡ್ರೆ ಪ್ಯಾಕ್ ಮಾಡ್ಕೋಬೇಕಾದ್ರೆ ಎಲ್ಲರೂ ಈ ಥರ ಫೋಲ್ಡ್ ಮಾಡಿಬಿಟ್ಟು ಒಂದ್ರ ಮೇಲೊಂದು ಈ ಥರ ಒಂದ್ರ ಮೇಲೊಂದು ಮಾಡಿ ಇಟ್ಟಿರ್ತಾರೆ. ತುಂಬ ಜನ ಪ್ಯಾಕ್ ಮಾಡ್ಕೊಳ್ಳೋದು ಇದೇ ಥರನೇ. ಸೊ ಈ ಥರ ಮಾಡಿಟ್ಟಾಗ ಏನಾಗುತ್ತೆ ಅಂದರೆ, ನೀವು ಅಕಸ್ಮಾತ್ ನಿಮಗೆ ಸೆಕೆಂಡ್ ಡೇ ಥರ್ಡ್ ಡೇಗೆ ಕೆಳಗಡೆದು ಯಾವುದೋ ಬೇಕಿರುತ್ತೆ, ಅಥವಾ ಮೇಲ್ಗಡೆದೇ ಆದ್ರೂ ಮೇಲ್ಗಡೆ ತಗೋಬೇಕಾದ್ರೆ ಮಿಸ್ ಆಗಿ ಹಿಂಗೆ ಎರಡು ಬಂದ್ಬಿಡೋದು, ಆಮೇಲೆಲ್ಲ ಗಜಿಬಿಜಿ ಆಗಿಬಿಡುತ್ತೆ, ಸುಕ್ಕಾಗುತ್ತೆ ಎಲ್ಲದನ್ನು. ಅಕಸ್ಮಾತ್ ನೀವು ಐರನ್ ಮಾಡಿ ಇಟ್ಕೊಂಡಿದ್ರು ಅದೆಲ್ಲ ಹೋಗ್ಬಿಡುತ್ತೆ. ಈಗಿದೊಂದು ಈ ಥರ ಇಡೋದ್ರಿಂದ ನೋಡಿ, ಆಲ್ಮೋಸ್ಟ್ ಇನ್ನು ಹಾಫ್ ಪ್ಯಾಕ್ ಮಾಡಿದ್ದೀನಿ, ಇನ್ನೂ ಹಿಂದ್ಗಡೆ ಎಲ್ಲ ಇದೆ, ಇಷ್ಟು ಇದೆ, ಇದು ಎಲ್ಲ ಇದು ಇಷ್ಟೊಂದು ಬಟ್ಟೆ ಇದೆ. ಇಷ್ಟು ಇಡೋಕೆ ಇನ್ನೂ ಜಾಗನೇ ಇಲ್ಲ. ಅಂದರೆ ಆ ಕಡೆ ಇಡ್ಬೋದು, ಸ್ವಲ್ಪ ಇಡ್ಬೋದು ಅಷ್ಟನ್ನೇ ಇಟ್ಟು ಮುಚ್ಚಿದ್ರೆ ಕ್ಲೋಸ್ ಮಾಡಿದ್ರೆ ಎಲ್ಲ ತುಂಬಿಟ್ಟಿರುತ್ತೆ. ಸೊ ಇವಾಗ ನಾನು ತೋರಿಸ್ತೀನಿ ಯಾವ ಥರ ಇಟ್ಕೊಳ್ಳೋದು ಅಂತ. ಈ ಥರ ಸ್ಟೋರೇಜ್ ಬ್ಯಾಗ್ಸು, ಪ್ಯಾಕಿಂಗ್ ಕ್ಯೂಬ್ಸ್ ಅಥವಾ ಏನಾದರೂ ಪ್ಯಾಕಿಂಗ್ ಕ್ಯೂಬ್ಸ್ ಅಂತಲೂ ನೀವು ಅಮೆಜಾನ್ನಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ ಈ ಥರದ್ದು. ಇದರಲ್ಲಿ ಒಂದು 3 ಸೈಜ್ ಇರುತ್ತೆ. ಇದು ಫುಲ್ ಸ್ಮಾಲ್ ಸೈಜು, ಇದಕ್ಕಿಂತ ಇನ್ನೊಂದು ಮೀಡಿಯಮ್ ಸೈಜ್ದು. ಈ ಥರದವನ್ನ ತಗೊಂಡು ಇದ್ರಲ್ಲಿ ಮಾಡಿಕೊಂಡ್ರೆ ಬೆಸ್ಟು. ಇದರಲ್ಲಿ ಯಾವ ಥರ ಇಡಬೇಕು ಅಂತೇಳಿ ನಾನು ತೋರಿಸ್ತೀನಿ ಇವಾಗ. ಈಗ ಆಲ್ರೆಡಿ ಯುಕ್ತಿದು ಪ್ಯಾಕ್ ಮಾಡಿಟ್ಟಿದ್ದೀನಿ. ಯುಕ್ತಿದು ಎಷ್ಟು 4 ಡೇಸ್ಗೆ ಡ್ರೆಸ್ಸು ಆ್ಯಂಡ್ ನೈಟ್ ಹಾಕೊಳ್ಳೋಕೆ 2 ಪೇರ್ಸು. ಇದರಲ್ಲಿ ಆಲ್ಮೋಸ್ಟ್ 6-7 ಪೇರ್ಸ್ ಇಟ್ಟಿದ್ದೀನಿ ಬಟ್ಟೆ. ಇವಾಗ ನಾನು ಪ್ಯಾಕ್ ಮಾಡ್ಕೊಳ್ಳೋಣ. ಇದೊಂದು ಡ್ರೆಸ್ನ ನಾವು ಆ ಥರ ಎಲ್ಲ ಫೋಲ್ಡ್ ಮಾಡೋದು ಬದಲು ಈ ಥರ ರೋಲ್ ಮಾಡಿ ನೋಡಿ, ಈ ಥರ ರೋಲ್ ಮಾಡಿದ್ರೆ ಇದು ಸುಕ್ಕು ಆಗಲ್ಲ ಬಟ್ಟೆ ಜಾಸ್ತಿ. ಇದರಿಂದ ಮಾಡಿಬಿಟ್ಟು ಒಂದು ಸೈಡಲ್ಲಿ ಹಿಂಗಿಟ್ರೆ ನೋಡಿ, ಈ ಥರ ಫೋಲ್ಡ್ ಮಾಡಿಬಿಟ್ಟು, ಅಂದರೆ ರೋಲ್ ಮಾಡಿಬಿಟ್ಟು ಇಟ್ಟರೆ ತುಂಬ ಸ್ಪೇಸ್ ಸೇವ್ ಆಗುತ್ತೆ. ನಿಮ್ಗೆ ಯಾವ ಬೇಕೋ ಅದನ್ನು ನೀವು ಆ ರೋಲ್ನಷ್ಟೇ ಹಿಂಗೆ ಎತ್ಕೊಂಡ್ರೆ ಅದೊಂದೊಂದೇ ಡ್ರೆಸ್ನ ಈ ಥರ ಅದೊಂದೇ ಡ್ರೆಸ್ ಬರುತ್ತೆ, ಬೇರೆ ಯಾವುದನ್ನು ಎಳ್ದಾಡಲ್ಲ. ಆ್ಯಂಡ್ ಇದು ಈ ಥರ ಇದು ರೋಲ್ ಮಾಡಿಟ್ರೆ ಸುಕ್ಕು ಆಗಲ್ಲ ಕ್ಲಾತ್ಸ್ ಜಾಸ್ತಿ. ಈ ಥರ ಇದೇ ಥರ ಯುಕ್ತಿದು ಕೂಡ ನಾನು ಪ್ಯಾಕ್ ಮಾಡಿದ್ದೀನಿ ಚಿಕ್ಕದ್ರಲ್ಲೇ. ಇವಾಗ ಇದನ್ನು ನಾವು ಟ್ರಾಲಿಯಲ್ಲಿ ಇಡೋಣ. ನೋಡಿ, ಇಷ್ಟು ಕ್ಲಾತ್ಸ್ಗೆ ಆಗಲೇ ಆಲ್ಮೋಸ್ಟ್ ತುಂಬ್ದಂಗೆ ಆಗ್ಬಿಟ್ಟಿತ್ತು. ನೀವು ಒಂದು ಯೂಸ್ ಮಾಡಿದ್ಮೇಲೆ ನೆಕ್ಸ್ಟ್ ಡೇಗೆ ಕೆಳಗಡೆ ಇಡ್ಬೋದು. ಇದೇ ಥರ ಎಲ್ಲದನ್ನು ಯೂಸ್ ಆದಮೇಲೆ ಮತ್ತೆ ಇದರಲ್ಲಿ ಇದೇ ಥರ ಪ್ಯಾಕ್ ಮಾಡಿಕೊಂಡು ಮನೆಗೆ ತೊಗೊಂಡು ಬಂದಮೇಲೆ ಸೊ ಇದನ್ನು ಈ ಕ್ಯೂಬ್ನೇ ತೊಗೊಂಡ್ಬಿಟ್ಟು ನಾವು ಅಷ್ಟು ಕ್ಲಾತ್ಸ್ನ ವಾಶ್ ಮಾಡೋದಿದ್ರೆ ವಾಶ್ ಮಾಡ್ಬೋದು. ಇಲ್ಲಾಂದರೆ ಎರಡು ಇರ್ತಾವಲ್ಲ, ವಾಶ್ ಮಾಡೋದೆಲ್ಲ ಒಂದರಲ್ಲಿ, ವಾಶ್ ಮಾಡದೇ ಇರೋದು ಒಂದರಲ್ಲಿ, ಆ ಥರನೂ ನೀವು ನೀಟಾಗಿ ಆರ್ಗನೈಸ್ ಮಾಡ್ಕೊಂಡು ಬರ್ಬೋದು ಎಲ್ಲ ಯೂಸ್ ಆದಮೇಲೆ. ನೆಕ್ಸ್ಟು ನಾನು ಈ ಥರ ಒಂದು ಬ್ಯಾಗಲ್ಲಿ ಇನ್ನರ್ಸ್ಗೆ ಒಂದು ಈ ಥರ ಬ್ಯಾಗ್ ತೊಗೊಂಡಿದ್ದೀನಿ. ಇದು ಇತ್ತು ಈ ಥರ, ಇಲ್ಲಾಂದರೆ ಜಿಪ್ಲಾಕ್ ಕೂಡ ಯೂಸ್ ಮಾಡ್ಬೋದು. ಈ ಥರ ಜಿಪ್ಲಾಕ್ ಕವರ್ಸ್ ಬರುತ್ತಲ್ಲ ಆ ಥರದ್ದು. ಇದರಲ್ಲೆಲ್ಲ ಬಾಡಿ ವಾಶು ಈ ಥರದ್ದೆಲ್ಲ, ಬ್ರಷ್ಷು ಪೇಸ್ಟು ಎಲ್ಲ ನಾನು ಬೆಳಗ್ಗೆ ಇಟ್ಕೊತೀನಿ. ಇವಾಗ ನೈಟ್ ನಮಗೆ ಬೇಕಾಗುತ್ತೆ, ನಾಳೆ ಮಾರ್ನಿಂಗು ಬೇಕಾಗುತ್ತೆ, ಸೊ ಅದಕ್ಕೇನು ಇಟ್ಟಿಲ್ಲ. ಇದೇ ಥರ ಇದರಲ್ಲಿ ಸ್ಮಾಲ್ ಜಿಪ್ ಇದೆ ಇನ್ನೊಂದು, ಇದರಲ್ಲಿ ಸಾಕ್ಸ್ ಇಟ್ಕೋತೀನಿ, ಯುಕ್ತಿದು, ನಂದು, ಮಲ್ಲಿಕಾರ್ಜುನ್ದು ಎಲ್ಲ. ಪ್ಯಾಕಿಂಗ್ ಕ್ಯೂಬ್ಸ್ ಜೊತೆಗೆ ಇದು ಮೂರು ಮೂರು ಸೆಟ್ ಇರುತ್ತೆ. ಸೊ ಇದರಲ್ಲಿ ಕೂಡ ಈ ಥರದ್ದು ಬರುತ್ತೆ ಜಿಪ್ ಇರೋದು ಬ್ಯಾಗು. ಇದರಲ್ಲಿ ಯುಕ್ತಿದು ಬಾಡಿ ಲೋಷನ್ನು, ಫೇಸ್ ಕ್ರೀಮು, ಅವಳದು ಕೋಂಬು ಈ ಥರದ್ದೆಲ್ಲ ಇದರಲ್ಲಿ ಯುಕ್ತಿದು ಇಟ್ಕೊಂಡಿನಿ. ಸೊ ಇದೇ ಥರನೇ ನಂದು ಒಂದು ಮೇಕಪ್ ಕಿಟ್ ಎಲ್ಲ ಇದೆ, ಇದೆಲ್ಲ ಇಟ್ಕೊಂಡು ನೆಕ್ಸ್ಟ್ ನಾವಿನ್ನು ಇವಾಗ ಸ್ಪ್ರಿಂಗ್ ಟೈಮ್ ಅಂದ್ರೂ ಇನ್ನು ನಾವು ಹೋಗ್ತಿರೋ ಪ್ಲೇಸಲ್ಲಿ ಟೆಂಪ್ರೇಚರ್ ತುಂಬ ಜಾಸ್ತಿ ಏನಿರೋದಿಲ್ಲ. ಸೊ ಸೆಕೆ ಆ ಥರ ಏನೂ ಇರೋದಿಲ್ಲ. ಅದಕ್ಕೆ ಯುಕ್ತಿಗೊಂದು ಜಾಕೆಟ್ ಹಾಕು ಅಂತೀವಿ, ಒಂದು ಜಾಕೆಟ್ ಇಟ್ಕೊಂಡಿದ್ದೀನಿ, ಅವಳದೊಂದು ಸ್ವೆಟರ್ ಥರದ್ದು. ಸೊ ಆ ಥರದ್ದೆಲ್ಲ ಇಲ್ಲಿ ಈ ಸೈಡಲ್ಲಿ ಇಟ್ಕೋತೀನಿ. ಇದು ಸಾಫ್ಟ್ ಇರೋದ್ರಿಂದ ಮುಚ್ಚೋಕ್ಕೂ ಈಸಿ ಆಗುತ್ತೆ, ಇನ್ನೂ ಕಷ್ಟ ಆಗಲ್ಲ. ನೀವು ಯಾರಾದರೂ ಟ್ರಿಪ್ ಹೋಗ್ತಿರ್ಬೇಕಾದ್ರೆ ಅಕಸ್ಮಾತ್ ಸ್ವಲ್ಪ ಬಿಸಿಲಿರೋ ಕಡೆ ಆ ಥರ ಅಂಥ ಕಡೆ ಎಲ್ಲ ಹೋದರೆ ಆಲ್ಮೋಸ್ಟ್ 1 ವೀಕ್ದು ಈ ಥರ ಪ್ಯಾಕೇಜ್ ಮಾಡಿಕೊಂಡ್ರೆ ಇಷ್ಟರಲ್ಲೇ 1 ವೀಕ್ದು ಮಾಡ್ಕೋಬೋದು ನೀವು ಲಗೇಜನ್ನ ಈಸಿಯಾಗಿ. ಇಲ್ಲ ಅಂದರೆ ನೋಡಿ ಈ ಥರ ಒಂದು 3-4 ಡೇಸ್ದು ಪ್ಯಾಕೇಜ್ ಆದ್ರೂ ಇಷ್ಟು ಟ್ರಾಲಿಯಲ್ಲಿ ಸಾಕಾಗಲ್ಲ, ಅಂದರೆ ಸ್ಪೇಸ್ ಫುಲ್ಲು ಕನ್ಸ್ಯೂಮ್ ಆಗಿಬಿಡುತ್ತೆ.
ನೋಡಿದ್ರಲ್ಲ, ಇದಿಷ್ಟು ಪ್ಯಾಕಿಂಗು ಮಾಡ್ಕೊಂಡಿದ್ದು. ಇನ್ನೂ ನಂದು ಒಂದು ಸ್ವಲ್ಪ ಬ್ಯಾಗ್ ಹಾಕ್ಕೊಳ್ಳೋದಿದೆ. ಆ ಬ್ಯಾಗಲ್ಲಿ ಸ್ವಲ್ಪ ಏನಾದರೂ ಫುಡ್ ಐಟಮ್ಸು, ಅಂದರೆ ಫ್ರೂಟ್ಸು, ಆಮೇಲೆ ಸ್ವಲ್ಪ ಬನಾನಾ ಬ್ರೆಡ್ ಬೇಕ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ, ಅದೊಂದು ಸ್ವಲ್ಪ ಇಟ್ಕೋತೀನಿ. ಈ ಥರ ನೀವು ಪ್ಯಾಕ್ ಮಾಡಿಕೊಂಡು ಟ್ರೈ ಮಾಡಿ ನೀವ್ಯಾರಾದರೂ ಟ್ರಿಪ್ ಹೊರಟಿದ್ದಾಗ. ಸೊ ನಿಮಗೆ ಚೆನ್ನಾಗಿ ಅನಿಸ್ತು ಅಂತ ಹೇಳಿದ್ರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದನ್ನು ಟ್ರೈ ಮಾಡಿ ಡೇಸ್ ಗಟ್ಟಲೆ ಅಥವಾ 1 ವೀಕ್ ಗಟ್ಟಲೆ ಹೋದರೆ ಇದು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಈ ಥರ ಪ್ಯಾಕ್ ಮಾಡ್ಕೊಳ್ಳೋದು.
2-3
ಹೋಪ್ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching. Bye bye.